Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿ ಏನಪ್ಪ ಅಂದರೆ, ನಾನು ಪುಷ್ಟಿ ಹಿಟ್ಟಿಂದ ಇವತ್ತು ಚಕ್ಲಿ ಮಾಡ್ತಿದ್ದೀನಿ. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನೀವು ಈ ವಿಡಿಯೋ ನೋಡಿ ಟ್ರೈ ಮಾಡೋರಾಗಿದ್ದರೆ ಒಂದು ಕಪ್ಪಿಂದ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಎಲ್ಲಿ ಕೂಡ ಮಿಸ್ಟೇಕ್ ಆಗಲ್ಲ. ಇದೇ ಮೆಥಡಲ್ಲಿ ನೀವು ಫಾಲೋ ಮಾಡಿ ಆರಾಮ್ಸಾಗಿ ನೀವು ಅಕ್ಕಿ ಹಿಟ್ಟಿಂದ ಯಾವ ಥರ ಚಕ್ಲಿ ಮಾಡ್ತೀರೋ ಅದೇ ಥರ ಕ್ರಿಸ್ಪಿಯಾಗಿ ಈ ಚಕ್ಲಿ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಬರೀ ನಾನು ಪುಷ್ಟಿ ಹಿಟ್ಟು ಅಷ್ಟೇ ಹಾಕ್ಕೊಂಡಿರೋದು, ಇದಕ್ಕೆ ಯಾವ ಹಿಟ್ಟು ಕೂಡ ಆ್ಯಡ್ ಮಾಡಿಲ್ಲ. ಬನ್ನಿ ಇವಾಗ ಯಾವ ಥರ ಮಾಡೋದಂತ ನೋಡೋಣ. ಇವಾಗ ಕರೆಕ್ಟಾಗಿ ಮೆಜರ್ಮೆಂಟ್ ಯಾವ ಥರ ತೊಗೊಳೋದಂತ ನೋಡೋಣ. ನಾನು ಒಂದು ಲೋಟ ಆಗೋವಷ್ಟು ನೀರನ್ನ ಈ ಥರ ಕುದಿಲಿಕ್ಕೆ ಇಟ್ಟಿದ್ದೀನಿ. ಕರೆಕ್ಟಾಗಿ ಒಂದು ಗ್ಲಾಸ್ ನೀರೇ ತೊಗೊಳ್ಳಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ನಾನಿಲ್ಲಿ ಒಂದು ಕಾಲು ಟೀ ಸ್ಪೂನ್ ಆಗೋವಷ್ಟು ಉಪ್ಪು ಹಾಕಿದ್ದೀನಿ. ಇದಕ್ಕೆ ನಾನು ಮೆಣಸು ಮತ್ತು ಜೀರಿಗೆನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ, ಅದು ಹಾಕ್ಕೊತಿದ್ದೀನಿ. ನಿಮ್ಗೆ ಆಪ್ಷನಲ್ಲು, ಇಲ್ಲ ಖಾರ ಪುಡಿ, ಜೀರಿಗೆ ಇಲ್ಲ ಅಜ್ವಾನ ಯಾವ್ದು ಬೇಕಾದ್ರೆ ಹಾಕ್ಕೋಬೋದು. ಇದು ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಬಿಡಿ. ಅದು ಕುದಿಯೋ ಅಷ್ಟರಲ್ಲಿ ನಾನಿಲ್ಲಿ ಪುಷ್ಟಿ ಹಿಟ್ಟನ್ನ ಜರಡಿ ಮಾಡ್ಕೊತಿದ್ದೀನಿ. ಪುಷ್ಟಿ ಹಿಟ್ಟು ಕಂಪಲ್ಸರಿ ನೀವು ಜರಡಿ ಮಾಡ್ಕೊಳ್ಳೇಬೇಕು, ಯಾಕಂದರೆ ತುಂಬಾ ಒಟ್ಟಿರುತ್ತೆ. ಇದು ಇತ್ತಂದರೆ ನೀವು ಚಕ್ಲಿ ಒತ್ತಬೇಕಾದ್ರೆ ಒತ್ತಕ್ಕೆ ಬರೋದಿಲ್ಲ. ಅದಕ್ಕೋಸ್ಕರ ನೀವು ಕಂಪಲ್ಸರಿ ಪುಷ್ಟಿ ಹಿಟ್ಟನ್ನ ಜರಡಿ ಮಾಡ್ಕೊಳ್ಳೇಬೇಕು. ನೋಡ್ರಿ ಎಷ್ಟು ಒಟ್ಟು ಬಂದಿದೆ. ಇದೇನಾದರೂ ನೀವು ಡೈರೆಕ್ಟಾಗಿ ಹಾಕ್ಬಿಟ್ರೆ ನಿಮಗೆ ಚಕ್ಲಿ ಒಳ್ಳಲ್ಲಿ ಅದು ಪ್ರೆಸ್ ಮಾಡಬೇಕಾದ್ರೆ ನಿಮಗೆ ಟೈಟ್ ಅನಿಸ್ಬಿಡುತ್ತೆ. ಅದಕ್ಕೋಸ್ಕರ ನೀವು ಕಂಪಲ್ಸರಿ ಜರಡಿ ಮಾಡ್ಕೊಳ್ಳಿ.
ನಾನು ಒಂದು ಲೋಟ ಆಗೋವಷ್ಟು ನೀರು ತೊಗೊಂಡಿದ್ನಲ್ವ, ಸೇಮ್ ಮೆಜರ್ಮೆಂಟಲ್ಲಿ ಒಂದು ಲೋಟ ಆಗೋವಷ್ಟು ಪುಷ್ಟಿ ಹಿಟ್ಟನ್ನ ತೊಗೊಂಡಿದ್ದೀನಿ.
ಇದು ಕರೆಕ್ಟ್ ಮೆಜರ್ಮೆಂಟು. ಇವಾಗ ನೀರು ಕುದೀತಿದೆ ಅಲ್ವಾ, ಇವಾಗ ನಾವು ಪುಷ್ಟಿ ಹಿಟ್ಟನ್ನ ಹಾಕ್ಕೊಳ್ಳೋಣ. ನೀರು ಫುಲ್ ಕೊತ ಕೊತ ಕುದಿಬೇಕಂತೇನಿಲ್ಲ, ಬಟ್ ಅದು ಬಬಲ್ಸ್ ಬರಬೇಕು, ಅಂದರೆ ಗುಳ್ಳೆ ಗುಳ್ಳೆ ಬರಬೇಕು ನೀರು. ಈ ಥರ ಬಂದಮೇಲೆ ನೀವು ಹಿಟ್ಟು ಹಾಕ್ಕೊಂಡು ಈ ಥರ ಚೆನ್ನಾಗಿ ಕಲಿಸ್ಕೊಳ್ಳಿ. ಅದು ನೀಟಾಗಿ ಮುದ್ದೆ ಥರ ಆದ ತಕ್ಷಣ ಸ್ಟವ್ ಆಫ್ ಮಾಡ್ಕೊಂಬಿಡಿ. ಕರೆಕ್ಟಾಗಿ ಒಂದು ನಿಮಿಷನೇ ಸಾಕು, ಹಿಟ್ಟು ಹಾಕಿದ ತಕ್ಷಣ ಅದು ಕರೆಕ್ಟಾಗಿ ಮುದ್ದೆ ಥರ ಆಗಿಬಿಡುತ್ತೆ. ಈ ಥರ ನೋಡ್ರಿ, ಕೈಗೆ ಅಂಟಬಾರ್ದು. ಕೈಗೆ ಅಂಟಿತಪ್ಪ ಅಂದರೆ ಅದು ನೀವು ಸ್ವಲ್ಪ ನೀರು ಜಾಸ್ತಿ ಹಾಕಿದಾರೆ ಅಂತ ಅರ್ಥ. ಅವಾಗೇನಿಲ್ಲ, ಇನ್ನೊಂದು 4-5 ಟೀ ಸ್ಪೂನ್ ಆಗೋವಷ್ಟು ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ಇವಾಗ ಸ್ಟವ್ ಆಫ್ ಮಾಡಿಕೊಂಡು
ಒಂದು ಪ್ಲೇಟಿಗೆ ನೀವು ಮಾಡಿರ್ತಕ್ಕಂಥ ಹಿಟ್ಟನ್ನೆಲ್ಲ ಹಾಕ್ಕೊಂಬಿಡಿ. ಹಾಕ್ಕೊಂಡು ಈ ಥರ ಚೆನ್ನಾಗಿ ನಾದ್ಕೋಬೇಕು. ಬಿಸಿ ಬಿಸಿ ನಾದಕ್ಕೇನು ಹೋಗಬೇಡಿ, ಸ್ವಲ್ಪ ಉಗುರು ಬೆಚ್ಚಗಿದ್ದರೆ ಸಾಕು. ಪೂರ್ತಿ ತಣ್ಣಗಾಗಿ ಬಿಡಬೇಡಿ, ಯಾಕಂದರೆ ಹಿಟ್ಟು ಸ್ವಲ್ಪ ಉಗುರು ಬೆಚ್ಚಗಷ್ಟು ಬಿಸಿ ಇದ್ದರೆ ನಾದಕ್ಕೆ ಕೂಡ ಚೆನ್ನಾಗಿ ಅನಿಸುತ್ತೆ. ಅಕಸ್ಮಾತ್ ಪೂರ್ತಿ ಗಟ್ಟಿ ಆಗ್ಬಿಟ್ಟಿತ್ತಪ್ಪ, ನೀವೇನಾದರೂ ಹಿಟ್ಟು ಜಾಸ್ತಿ ಹಾಕ್ಬಿಟ್ಟಿದ್ರಂದರೆ ಸ್ವಲ್ಪ ನೀರು ಅಂದರೆ ತಣ್ಣೀರು ಏನಾದರೂ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ಳಿ. ಬಟ್ ಈ ಹಿಟ್ಟು ಸ್ಮೂತ್ ಆಗಬೇಕು, ಆ ಥರ ನೀವು ನಾದ್ಕೋಬೇಕು. ಆದಷ್ಟು ಗಟ್ಟಿ ಇದ್ದರೆ ಚಕ್ಲಿ ಒರಳಲ್ಲಿ ಒತ್ತಕ್ಕೆ ತುಂಬ ಟೈಟ್ ಅನಿಸ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸ್ಮೂತಾಗೆ ಕಲಿಸ್ಕೊಳ್ಳಿ, ಜಾಸ್ತಿ ಗಟ್ಟಿ ಮಾಡ್ಕೊಬೇಡಿ. ಈ ಥರ ನೀಟಾಗಿ ನಾದ್ಕೊಳ್ಳಿ, ಇದು ಗಂಟು ಕೂಡ ಆಗೋದಿಲ್ಲ. ಪುಷ್ಟಿ ಹಿಟ್ಟಿನಲ್ಲಿ ನಮಗೆ ಬೇಕಾಗಿರ್ತಕ್ಕಂಥ ಅಕ್ಕಿ, ಗೋಧಿ, ರಾಗಿ ಎಲ್ಲನೂ ಮಿಕ್ಸ್ ಇರುತ್ತಲ್ವ, ಮಕ್ಕಳಿಗೆ ಈ ಥರ ಮಾಡಿಕೊಡೋದ್ರಿಂದ ತುಂಬಾ ಹೆಲ್ದಿ ಅನಿಸುತ್ತೆ. ಎಕ್ಸ್ಟ್ರಾ ಬೇಕಿತ್ತಂದರೆ ಖಾರ ಪುಡಿ ಬೇಕಾದರೂ ಹಾಕ್ಕೊಬೋದು. ಹಾಕ್ಕೊಂಡು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಂಬಿಡಿ. ಬಟ್ ಖಾರ ಪುಡಿ ಹಾಕ್ಕೊಳೋದಾದರೆ ನೀವು ಕುದಿಯೋ ನೀರಿಗೆ ಹಾಕ್ಕೊಂಡ್ಬಿಡಿ, ಎಲ್ಲದ್ರ ಜೊತೆ ಮಿಕ್ಸ್ ಆಗಿಬಿಡುತ್ತೆ. ಚಕ್ಲಿ ಒರಳಿಗೆ ಎಷ್ಟು ಹಿಟ್ಟು ಹಿಡಿಸುತ್ತೋ ಅಷ್ಟು ಹಿಟ್ಟು ತೊಗೊಂಡು ಈ ಥರ ಚಕ್ಲಿ ಒರಳಿಗೆ ಇಡಬೇಕು. ಚಕ್ಲಿ ಒರಳಿ ಬೇಕಾದ್ರೆ ನೀವು ಎಣ್ಣೆ ಬೇಕಾದ್ರೆ ಹಚ್ಕೋಬೋದು, ಹಿಟ್ಟಿಗೆ ಬೇಕಾದರೂ ಹಚ್ಕೊಂಡು ನೀವು ಪ್ರೆಸ್ ಮಾಡ್ಬೋದು. ಮತ್ತೊಮ್ಮೆ ಹೇಳ್ತಿದ್ದೀನಿ, ಟೈಟಾಗಿ ಮಾಡ್ಕೊಬೇಡಿ ಹಿಟ್ಟನ್ನ, ಇಲ್ಲಾಂದರೆ ಪ್ರೆಸ್ ಮಾಡಬೇಕಾದ್ರೆ ತುಂಬ ಗಟ್ಟಿ ಅನಿಸ್ಬಿಡುತ್ತೆ. ಅದಕ್ಕೋಸ್ಕರನಾದರೂ ಸ್ಮೂತಾಗಿ ಕಲಿಸ್ಕೊಳ್ಳಿ. ನಮ್ಮನೇಲಿ ಚಕ್ಲಿ ಒತ್ತೋದ್ರಲ್ಲಿ ಸಿಂಗಲ್ಲಾಗಿ ಬೀಳುತ್ತಲ್ವ, ಆ ಥರದ್ದು ಪ್ಲೇಟ್ ಕಳೆದೋಗ್ಬಿಟ್ಟಿತ್ತು. ಅದಕ್ಕೆ ಮೂರದ್ದು ಬೀಳುತ್ತಲ್ಲ, ಅದನ್ನು ತೊಗೊಂಡೆ ನಾನು ಹಾಕ್ತಿದ್ದೀನಿ. ಅದು ಮೂರದ್ದು ಬಿದ್ದರೆ ಈ ಥರ ರೋಲ್ ಮಾಡೋಕ್ಕಾಗಲ್ವಲ್ವ, ಕೈಯಿಂದನೇ ಮಾಡ್ಕೊತೀನಿ. ನೀವು ಬೇಕಾದರೆ ಒಂದ್ರದ್ದು ಇತ್ತಪ್ಪ ಅಂದರೆ ಅದರಿಂದನೇ ಡೈರೆಕ್ಟಾಗಿ ಮಾಡ್ಕೊಂಬಿಡ್ಬೋದು. ಎಲ್ಲನೂ ಈ ಥರ ಮಾಡಿಕೊಂಡು ಒಂದೊಂದೇ ಈ ಥರ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಬಟ್ ನೀವು ಫ್ರೈ ಮಾಡಬೇಕಾದ್ರೆ ನೀಟಾಗಿ ನೆನ್ಪಿಟ್ಕೊಳ್ಳಿ, ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಹಾಗಂತ ಫುಲ್ ಕಾಸ್ಲಿಕ್ಕೆ ಹೋಗಬೇಡಿ, ಒಂದು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಕಾಸ್ಕೊಂಡು ನೀವು ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಆಮೇಲೆ ನೀವು ಬೇಗನೆ ತೆಗೆದ್ಬಿಟ್ರೆ ಒಳಗಡೆ ಎಲ್ಲ ಮೆತ್ತ ಮೆತ್ತಗೆ ಅನಿಸ್ಬಿಡುತ್ತೆ. ಅದಕ್ಕೋಸ್ಕರ ಒಳಗಡೆ ನೀಟಾಗಿ ಫ್ರೈ ಆಗಬೇಕು ಚಕ್ಲಿ, ಇಲ್ಲಾಂದರೆ ತೆಗೆದು ಎಷ್ಟೊತ್ತಾದರೂ ಕೂಡ ಮೆತ್ತ ಮೆತ್ತಗೆ ಅನಿಸ್ಬಿಡುತ್ತೆ. ಫ್ರೈ ಆಗೋವರೆಗೂ ನೀಟಾಗಿ ಪೇಷನ್ಸ್ ಕೊಟ್ಟು ಮಾಡಿ, ಚೆನ್ನಾಗೇ ಬರುತ್ತೆ. ಮತ್ತೊಮ್ಮೆ ನಾನು ಇನ್ನೂ ಸ್ವಲ್ಪ ಹಿಟ್ಟಿಟ್ಕೊಂಡು ಮತ್ತೆ ಚಕ್ಲಿ ಮಾಡ್ಕೊತಿದ್ದೀನಿ. ಈ ಥರ ಪ್ರೆಸ್ ಮಾಡೋಕೆ ಕೂಡ ನಿಮಗೆ ಈಸಿಯಾಗೇ ಬರುತ್ತೆ, ಏನು ಕಿರಿಕಿರಿ ಕೂಡ ಆಗಂಗಿಲ್ಲ. ನೋಡಿ, ಎಷ್ಟು ದೊಡ್ಡದು ಬೇಕಾದ್ರೂ ಚಕ್ಲಿ ಮಾಡ್ಕೋಬೋದು. ಚಿಕ್ಕು ಮಾಡ್ಕೊಳೋದಾದರೆ 1 ಕಪ್ ಹಿಟ್ಟಿಗೆ ಮಿನಿಮಮ್ 25ರಿಂದ 30 ಚಕ್ಲಿ ಆಗುತ್ತೆ. ನೀವೇನಾದರೂ ದೊಡ್ಡ ಸೈಜಿಂದ ಮಾಡಬೇಕಪ್ಪ ಅಂದರೆ ಒಂದು 15ರಿಂದ 20 ಚಕ್ಲಿ ಅಂತ ಆರಾಮ್ಸೆ ಮಾಡ್ಕೋಬೋದು. ನಾನಿಲ್ಲಿ ಚಿಕ್ಕವು ಮಾಡಿದ್ದೀನಿ, ಕೆಲವೊಂದು ದೊಡ್ಡದು ಮಾಡಿದ್ದೀನಿ. ಫಸ್ಟ್ ಟೈಮು ಈ ಹಿಟ್ಟಿನಿಂದ ಟ್ರೈ ಮಾಡ್ತೀವಪ್ಪ ಅಂದರೆ ಒಂದೇ ಒಂದು ಕಪ್ಪಿಂದ ಮಾಡಿ, ನಿಮಗೆ ಮಾಡೋಕ್ಕೂ ಈಸಿ ಆಗುತ್ತೆ, ಬೇಗನೆ ಚಕ್ಲಿ ಮುಗಿಯುತ್ತೆ. ನೀವು ಜಾಸ್ತಿ ಹಿಟ್ಟು ಕಲಿಸ್ಕೊಂಡ್ಬಿಟ್ರೆ ಮತ್ತೆ ತುಂಬ ಹೊತ್ತು ಟೈಮ್ ಕೊಟ್ಟು ಮಾಡೋದಕ್ಕಿಂತ ಫಸ್ಟ್ ಟೈಮ್ ಮಾಡಿದವ್ರಿಗೆ ಒಂದೇ ಕಪ್ಪಿಂದ ಮಾಡಿ, ಚೆನ್ನಾಗಿ ಬಂತಂದರೆ ಮತ್ತೊಮ್ಮೆ ಮಾಡಿ ಮಕ್ಳಿಗೆ ಹೆಲ್ದಿಯಾಗಿರ್ತಕ್ಕಂಥ ಚಕ್ಲಿನ ಪ್ರಿಪೇರ್ ಮಾಡಿಕೊಡ್ಬೋದು. ಬಟ್ ಇಲ್ಲಿ ಕರಿಯೋದು ಮಾತ್ರ ತುಂಬಾ ಇಂಪಾರ್ಟೆಂಟು. ಟೈಮ್ ಇಲ್ಲ ಅಂತಂದು ಬೇಗ ಬೇಗ ತೆಗ್ದುಬಿಟ್ರೆ ಒಳಗಡೆ ಎಲ್ಲ ಮೆತ್ತ ಮೆತ್ತಗೆ ಇರುತ್ತೆ. ಅದಕ್ಕೋಸ್ಕರ ಮತ್ತೊಮ್ಮೆ ಹೇಳ್ತಿದ್ದೀನಿ, ನೀಟಾಗಿ ಫ್ರೈ ಮಾಡಿ. ಹಾಗಂದರೆ ಮಾತ್ರ ನೀವು ಗರಿ ಗರಿಯಾಗಿ ತಿನ್ಲಿಕ್ಕೆ ಕೂಡ ಕ್ರಿಸ್ಪಿಯಾಗಿರುತ್ತೆ. ನೀವು ಬೇಗ ತೆಗೆದ್ಬಿಟ್ರೆ ಕಚ್ಚಿ ಕಚ್ಚಿ ಅನ್ನೋ ಥರ ಆಗ್ಬಿಡುತ್ತೆ. ನೋಡಿ, ಇವಾಗ ಎಲ್ಲ ಚಕ್ಲಿನೂ ರೆಡಿ ಆಯಿತು. ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಾನು ಇದಕ್ಕೆ ಸೋಡಾ ಆಗಲಿ ಬೇರೆ ಯಾವುದೇ ಹಿಟ್ಟನ್ನು ಬೆರಕೆ ಮಾಡಿಲ್ಲ, ಬರೀ ಪುಷ್ಟಿಯಿಂದ ಅಷ್ಟೇ ಮಾಡಿರೋದು. ಪುಷ್ಟಿ ಪೌಡ್ರ್ ಬಿಟ್ಟರೆ ಮತ್ತೇನನ್ನು ಎಕ್ಸ್ಟ್ರಾ ಆ್ಯಡ್ ಮಾಡಿಲ್ಲ. ಪುಷ್ಟಿ ಪೌಡರು ಮತ್ತು ಉಪ್ಪು, ಅದಕ್ಕೆ ಜೀರಿಗೆ ಮೆಣಸು ಪೌಡ್ರ್ ಇಷ್ಟು ಬಿಟ್ಟರೆ ನಾನು ಏನೂ ಹಾಕಿಲ್ಲ. ನಮ್ಮನೇಲಿ ಪಾಪು ಇರೋದ್ರಿಂದ ಅವಳು ಸ್ವಲ್ಪ ಖಾರ ತಿನ್ನೋಕ್ಕೆ ಆಗಲ್ಲ, ಅದಕ್ಕೋಸ್ಕರ ನಾನು ಬರೀ ಜೀರಿಗೆ ಮತ್ತು ಮೆಣಸು ಪೌಡ್ರ್ ಹಾಕಿದ್ದೀನಿ. ನಿಮಗೆ ಬೇಕಿತ್ತಪ್ಪ ಅಂದರೆ ಖಾರ ಪುಡಿ ಬೇಕಾದರೂ ಹಾಕ್ಕೊಳ್ಳಿ. ನೋಡಿರಿ, ಇವಾಗ ಒಂದು ಪ್ರೆಸ್ ಮಾಡಿ ಕೂಡ ತೋರಿಸ್ತೀನಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ ಕೂಡ. ಇದನ್ನು ನೀವು ಸ್ಟೋರ್ ಮಾಡಿ ಕೂಡ ಇಟ್ಕೋಬೋದು. ಈವ್ನಿಂಗ್ ಟೈಮಲ್ಲಿ ಇವಾಗ ಚಳಿಗಾಲ ಆಗಿರೋದ್ರಿಂದ ಮಕ್ಕಳು ಏನಾದರೂ ಕೊಡು ಮಮ್ಮಿ ಅಂತ ಕೇಳೇ ಕೇಳ್ತಾರೆ. ಆ ಟೈಮಲ್ಲಂತೂ ನೀವು ಇದನ್ನು ಮಾಡಿಟ್ರೆ ಅಂತೂ ಮಕ್ಳಿಗೆ ಕೂಡ ತುಂಬ ಈಸಿ. ಪುಷ್ಟಿ ಹಿಟ್ಟನ್ನ ವೇಸ್ಟ್ ಮಾಡದೆ ಚಪಾತಿ, ಪೂರಿ, ನಿಪ್ಪಟ್ಟು ಮತ್ತು ಚಕ್ಲಿ ಈ ಥರ ಯಾವ್ದು ರೆಸಿಪಿ ಆದರೂ ಮಾಡ್ಕೋಬೋದು. ನಿಮಗೇನಾದರೂ ಗೊತ್ತಿಲ್ಲಪ್ಪ ಅಂತಂದರೆ ನನ್ನ ಚಾನಲ್ನ ವಿಸಿಟ್ ಮಾಡಿ, ಅದರೊಳಗೆ ನಾನು ನಿಪ್ಪಟ್ಟು ಮತ್ತು ಚಪಾತಿ, ಪೂರಿ ವಿಡಿಯೋಗಳೆಲ್ಲ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಈ chakli video ನೋಡಿ ನೀವೇನಾದರೂ ಮಾಡಿದರೆ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಸಜೆಷನ್ ಕೂಡ ನನಗೆ ಕೊಡಿ. ಅಕಸ್ಮಾತ್ ನಿಮ್ಮ ರೆಸಿಪಿಯಲ್ಲಿ ಏನಾದರೂ ಮಿಸ್ಟೇಕ್ ಆಗಿದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ, ನಿಮಗೆ ರಿಪ್ಲೈ ಕೂಡ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿ ಹೇಗಿತ್ತಂತ ಕೂಡ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತ thank you all.